ಕಲಬುರಗಿ ನಗರದಲ್ಲಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ. ಹೌದು, ಬೀದಿ ಬದಿ ವ್ಯಾಪಾರಿಗಳ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿ ನಗರದ ಮಹಾನಗರ ಪಾಲಿಕೆ ಮುಂಭಾಗ ರಾಜ್ಯ ಬೀದಿ ಬದಿ ವ್ಯಾಪಾರಿಗಳ ಸಂಘದಿಂದ ಗೋಲಿ ಆಡುವುದರ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಸೂಪರ್ ಮಾರ್ಕೆಟ್, ಕಿರಾಣಿ ಬಜಾರ್, ಸಿಟಿ ಬಸ್ ಸ್ಟ್ಯಾಂಡ್ ರಸ್ತೆ ಸೇರಿದಂತೆ ವಿವಿಧೆಡೆ ಇರೋ ಬೀದಿ ವ್ಯಾಪಾರಿಗಳನ್ನ ಅದೇ ಸ್ಥಳದಲ್ಲಿ ವ್ಯಾಪಾರ ಮಾಡಲು ಅವಕಾಶ ಕಲ್ಪಿಸಿಕೊಡುವುದರ ಮೂಲಕ ಅವರಿಗೆ ಕುಡಿಯುವ ನೀರು, ವಿದ್ಯುತ್, ಶೌಚಾಲಯ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಒದಗಿಸಬೇಕೆಂದು ಮಹಾನಗರ ಪಾಲಿಕೆ ಮುಂಭಾಗ ಗೋಲಿ ಆಡುವುದರ ಮೂಲಕ ಪ್ರತಿಭಟನೆ ನಡೆಸಿ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದ್ದಾರೆ. Mallikarjuna Sangolagi, N K S T V four, Kalaburagi.
ಹೌದಲ್ರಿ ಸುಮಾರು.
ಈ ದಿವಸ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷರ ಸಂಪೂರ್ಣ ಬೆಂಬಲ ಇದ್ದು, ಬೀದಿ ವ್ಯಾಪಾರಿಗಳ ಅಭಿವೃದ್ಧಿಗಾಗಿ ಎಲ್ಲ ನಿ ನಿರ್ಗತಿ ಬೀದಿ ವ್ಯಾಪಾರಿಗಳು, ಬಡ ಬೀದಿ ವ್ಯಾಪಾರಿಗಳು ಇದ್ದಂಥ ಅವರು ಅವ್ರ ದಶೆಯಿಂದ ಇವತ್ತೇನದ ಅಭಿವೃದ್ಧಿ ಆಗಿಲ್ಲ. ಯಾವುದೇ ಹತ್ತು ವರ್ಷ ಹದಿನಾಲ್ಕು ಹದಿನೈದದಾಗ ನಮ್ಮ ಆ್ಯಕ್ಟ್ ಬಂದಿದೆ, ಅವಾಗಿಂದ ಹಿಡಿದು ಹತ್ತು ವರ್ಷ ಆದರೂ ಕೂಡ ಯಾವುದು ಜುನಲ್ ಆಗಿಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ ಅಂತ ಇವತ್ತು ಕನ್ನಡ ಪರ ಸಂಘಟನೆದವ್ರು ಏನದ ಬೆಂಬಲ ಸಂಪೂರ್ಣ ಕೊಟ್ಟಿದ್ದಾರೆ. ಇದ್ರ ಮೂಲಕ ಏನದ ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇವತ್ತು ಏನದ ಮನವಿಯನ್ನು ಸಲ್ಲಿಸ್ತಾ ಇದ್ದಿದ್ದೇವೆ ನಾವು. ಮನವಿ ಸಲ್ಲಿಸದ ಉದ್ದೇಶ ಏನೆಂದರೆ, ಈಗ ಗುಲ್ಬರ್ಗ ಕಲಬುರಗಿ ನಗರದಲ್ಲಿ ಇರೋಂಥ ಹೃದಯ ಭಾಗದಂಥ ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಲ್ಲಿ ಇದ್ದಂಥ ವ್ಯಾಪಾರಿಗಳು ಎರಡು ನೂರು ಹಿಡಿದು ಮುನ್ನೂರು ವ್ಯಾಪಾರಸ್ಥರ ವಿವಿಧ ವಸ್ತುಗಳು ವ್ಯಾಪಾರಸ್ಥರು ಇದ್ದಾರೆ. ಅವ್ರು ಹಣ್ಣು ಹಂಪಲು, ಬಟ್ಟೆ, ಸ್ಟೇಷನರಿ ವ್ಯಾಪಾರಸ್ಸು ಮತ್ತು ವಿವಿಧ ವ್ಯಾಪಾರಸ್ಥರು ಇದ್ದಾರೆ. ಇದಾರೆ ಅಂದರೂ ಕೂಡ ಈಗ ಅಲ್ಲಿ ಚಪ್ಪಲ್ ಬಜಾರ ಮತ್ತು ಬಾಂಡೆ ಬಜಾರ್, ಕಿರಾಣ ಬಜಾರ್, ಜನತಾ ಬಜಾರ್, ಕಪಡ ಬಜಾರ್ ಎಲ್ಲ ಈ ದತ್ ಮಂದಿರ್, ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಕಡೆಗೆ ಬೀದಿ ವ್ಯಾಪಾರಿಗಳಾರ ಇದರಪ್ಪ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಫುಟ್ಪಾತ್ ಫುಟ್ಪಾತ್ ಮಾಡ್ಯಾರ ಸಾರ್ವಜನಿಕರ ದಶಿಂದ. ಮತ್ತು ಇವರಿಗೆ ಜುನಲ್ ಕಟ್ಕೊಡ್ತೀನಿ ಅಂತ ಕೇಸಿಗೆ ಮಾರ್ಕೆಟ್ ಹಳೆ jail K S R P ಕ್ಯಾಂಪಿನಲ್ಲಿ ನಿಗದಿಪಡಿಸಿ ಸ್ಥಳ ಇದೆ. ಈ ಸ್ಥಳ ಇದೆ ಅಂದ್ರೆ ಅದು ಜಾಗ ತೋರಿಸಿ ಅಷ್ಟಕ್ಕೆ ಅಧಿಕಾರಿಗಳು ಕೈ ಬಿಟ್ಟರ. ಮಹಾನಗರ ಪಾಲಿಕೆ ಆಯುಕ್ತರು ಆಯಿತು, ಮತ್ತು ಇಲ್ಲಿಂದ ಮಹಾನಗರ ಪೊಲೀಸ್ ಕಮಿಷನರ್ ಆಯಿತು, ಜಿಲ್ಲಾ ಆಡಳಿತ ಆಯಿತು, ಅದಕ್ಕೆ ಅಭಿವೃದ್ಧಿ ಮಾಡಿ ಬೀದಿ ವ್ಯಾಪಾರಿಗಳು ಸಹಕಾರ ಮಾಡಿ ಅವರಿಗೆ ಮತ್ತು ಸಾರ್ವಜನಿಕ ಅನುಕೂಲ ಕೊಟ್ಟು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಹೇಳ್ತದೆ ಆ ಪ್ರಕಾರ ಅವ್ರು ಕಾರ್ಯ ನಿರ್ ನಿರ್ವಹಿಸಿಲ್ಲ. ಅವರಿಗೆ ನಾವು ಖಂಡಿಸ್ತೀವಿ. ಈಗ ಬಹಳಷ್ಟು ವರ್ಷ ಹಿಡಿದು ನಾವು ಕಾಯ್ತಾ ಇದ್ದೀವಿ. ಪಟ್ಟಣ ಮಾರಾಟ ವ್ಯಾಪಾರಿ ಸಮಿತಿನೂ ಇದೆ, ಇದಕ್ಕೆ ರಚನೆ ಆಗಿದೆ. ಆ ರಚನೆ ನಿರ್ಣಯಗಳು ಹದಿನೈದು ಇಪ್ಪತ್ತಾದು ಆದರೂ ಕೂಡ ನಿರ್ಣಯದ ಪ್ರಕಾರ ಯಾವುದೂ ಕೆಲಸ ಆಗಿಲ್ಲ. ನಾನು ಕಮಿಟಿ ಪಟ್ಟಣ ಮಾರಾಟ ಸದಸ್ಯ ಇದ್ದೀನಿ ಮಹಾನಗರ ಪಾಲಿಕೆದು. ಮತ್ತು ನಾವು ಭಾಳ ಬೇಸತ್ತಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿದೆವು. ಪ್ರೆಸ್ ಮೀಟ್ ಮುಖಾಂತರ ನಾವು ಇವತ್ತು ಸೋಮವಾರ ದಿವಸ ಹನ್ನೊಂದುವರೆ ಗಂಟೆಗೆ ಅಧಿಕಾರಿಗಳು ಗೋಟಿ ಆಟ ಆಡ್ತಾ ಇದ್ದಾರೆ. ಇಲ್ಲಿಂದು ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ವಿನೂತನ ಹೋರಾಟ ನಾವು ಮಾಡ ಹೋರಾಟ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕೆಲ್ಲ ಕನ್ನಡ ಪರ ಕಲ್ಯಾಣ ಕರ್ನಾಟಕ ಸಂಘಟನಾ ಪರ ಸಂಪೂರ್ಣ ನಮ್ಮ ಬಂಧುವರು ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನೂ ಅವರು ಯಾವಾಗೂ ಅವ್ರದ್ದು ಸಂಘಟನೆ ಅದನ್ನು ಇರಲಿ, ನಾನು ಅವರು ಕೂಡ ಬೆಂಬಲಿದ್ದಿರ್ತೀನಿ. ಇದು ಒಳ್ಳೆಯ ಸಾರ್ವಜನಿಕ ವಿಷಯದಂತ ಅವರು ಗಮನಹರಿಸಿ ಅದು ಬೀದಿ ವ್ಯಾಪಾರಿಗಳ ಕಷ್ಟ ತೊಂದರೆ ಅರ್ಥ ಮಾಡಿ ಇವರೆಲ್ಲ ಇವತ್ತು ಗುಲ್ಬರ್ಗದಲ್ಲಿ ಇದ್ದಂಥ ಅಧ್ಯಕ್ಷರು ಬೆಂಬಲಿಗಿದ್ದಾರೆ. ಮತ್ತು ನಾವು ಗಡುವು ಕೊಡ್ತೀವಿ ಮಹಾನಗರ ಪಾಲಿಕೆಗೆ, ಜಿಲ್ಲಾಡಳಿತೆಗೆ, ಪೊಲೀಸ್ ಕಮಿಷನರಿಗೆ. ಭಾಳ ಭಾಳಾದರೂ ಭಾಳಷ್ಟು ಒಂದು ಹದಿನೈದು ದಿನ ಗಡುವು, ಹೆಚ್ಚು ಕಡಿಮೆ ಹದಿನೈದು ದಿನದಲ್ಲಿ ಫುಟ್ಪಾತ್ ಮೇಲೆ ಈ ಜನಗಳು ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿ ಜೊನಲಿಯನ್ನು ಘೋಷಿಸಿದಾರ, ಅಲ್ಲಿ ನೀರಿನ ವ್ಯವಸ್ಥೆ, ಕುಡಿಯೋ ವ್ಯವಸ್ಥೆ ಮತ್ತು ಸ್ವಚ್ಛಾಲಯ ಏನು ಕಾನೂನು ಚೌಕಟ್ಟಿನ ಭೂ ಮೂಲಭೂತ ಸೌಕರ್ಯಗಳು ಬರ್ತಾವೆ ಅವೆಲ್ಲ ಒದಗಿಸ್ಕೊಡ್ಬೇಕು. ಒದಗಿಸ್ಕೊಟ್ಟಿದಲ್ಲಿ ಅವರು ಅಧಿಕಾರಿಗಳು ಹೊಣೆಗಾರಾಗ್ತಾರೆ. ಮತ್ತು ನಾನು ಕೋರ್ಟಿಗೆ ಉಗ್ರ ಹೋರಾಟದಾಗ ಧರಣಿನೂ ಹಾಕ್ತೀವಿ. ಇದಕ್ಕೆ ಅವಕಾಶ ಕೊಡಬೇಡ್ದು. ಅವರು ಕಾಯ್ದೆ ಏನು ಹೇಳ್ತಾರೆ ಕಾಯ್ದೆ ಪ್ರಕಾರ ಅವ್ರು ಸಹಕಾರ ಮಾಡಿದ್ರು ಸಾಕಂತ ನಾವು ಅವ್ರಿಗೂ ವಿನಿಸ್ತೀನಿ ವಿನಂತಿಸ್ತೀನಿ ಅಧಿಕಾರಿಗಳಿಗೆ. ಇದು ಭಾಳ ವರ್ಷ ಆಯಿತು, ಭಾಳ ದುಃಖದ ಸಂಗತಿ ಅದ. ನಾವು ನೂರಾರು ಹೋರಾಟ ಮಾಡಿಯೂ ಕೂಡ ಹೋರಾಟಕ್ಕೆ ಅದು ಮರ್ಯಾದೆಯಿಲ್ಲ, ಸಂಖ್ಯೆಗಿಲ್ಲ. ಸಾರ್ವಜನಿಕರು.
ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಜಗತ್ ವೃತ್ತದಿಂದ ಪಾಲಿಕೆಗೆ ಮುತ್ತಿಗೆ ಹಾಕಿ ಇವತ್ತು ವಿನೂತನವಾಗಿ ಗೋಟೆಯಾಡೋ ಮೂಲಕವಾಗಿ ಪ್ರತಿಭಟನೆ ಮಾಡ್ತಾ ಇರೋದು. ಇವತ್ತು ಭಾಳ ವಿನೂತನವಾಗಿ ಪ್ರತಿಭಟನೆ ನೋಡಿ ಇವತ್ತು ಎಲ್ಲರೂ ಕೂಡ ಇವತ್ತು ಗಾಬರಿ ಆಗಿರ್ಬೋದು. ಆದರೆ ಇವತ್ತು ಕಲಬುರಗಿ ನಗರದಲ್ಲಿರುವಂಥ ಪೊಲೀಸ್ ಆಯುಕ್ತರಾಗಿರ್ಬೋದು ಮತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿಗಳಾಗಿರ್ಬೋದು, ಮಾನ್ಯ ಆಯುಕ್ತರಾಗಿರ್ಬೋದು, ಪಾಲಿಕೆ ಸದಸ್ಯರುಗಳಾಗಿರ್ಬೋದು, ಸ್ಥಾಯಿ ಸಮಿತಿಯ ಅಧ್ಯಕ್ಷಗಳಾಗಿರ್ಬೋದು, ಮೇಯರಾಗಿರ್ಬೋದು, ಉಪಮೇಯರ್ ಆಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ, ಇವತ್ತು ಕಾಲ ಹಗರಣ ಮಾಡ್ತಾ ಇದ್ದಾರೆ. ಟೈಮ್ ಪಾಸ್ಗಾಗಿ ಇವತ್ತು ಸಭೆಗಳನ್ನು ಮಾಡ್ತಾರೆ. ಇಷ್ಟೊಂದು ಜಿ ಬಿಗಳಲ್ಲಾದರೂ ಕೂಡ ಇವತ್ತು ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹತ್ತೊಂಬತ್ತು ಕಾಯ್ದೆಗಳನ್ನು ಮಾಡಿದ್ರು ಕೂಡ ಇವತ್ತು ಯಾವುದೇ ಕಾಯ್ದೆಗೂ ಕೂಡ ಇವತ್ತು ಬೆಲೆಗಳು ಕೊಡಲ್ಲ. ಕಲಬುರಗಿಯಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾರೆ. ಕಿರಾಣ ಬಜಾರ್, ಕಪಡ ಬಜಾರ್, ತರಾ ಬಜಾರ್, ಎಲ್ಲ ಮಾರ್ಕೆಟ್ ಇದು ಚೌಚೌ ಮಾರ್ಕೆಟ್ ಆಗಿದೆ. ಏನೇ ಖರೀದಿ ಮಾಡಬೇಕಾದ್ರೂ ಇವತ್ತು ಮಹಿಳೆಯರು ಜನಸಾಮಾನ್ಯರು ಬಂದರೂ ಕೂಡ ಇವತ್ತು ಅವರ ತಾಳಿಗಳನ್ನ ಕಿತ್ಕೊಂಡು ಹೋಗೋದು, ಆಮೇಲೆ ಅವರ ಮೊಬೈಲ್ಗಳನ್ನ ಕಳ್ಳತನ, ಇಂಥ ಪ್ರಕರಣಗಳು ಬ್ರಹ್ಮಪುರ ಪೊಲೀಸ್ ಠಾಣೆಗಳಲ್ಲಿ ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ದಸರಾ ಬರ್ತಾ ಇದೆ, ದೀಪಾವಳಿ ಬರ್ತದೆ, ಅದೇ ರೀತಿ ರಂಜಾನ್ ಬರ್ತದೆ. ಈ ಎಲ್ಲ ಹಬ್ಬಗಳಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಏನ್ ಮಾಡ್ತಾರೆ, ಇವತ್ತು ಜನರು ಓಡಾಡಕ್ಕೂ ಓಡಾಡ ಮಾಡೋಕ್ಕೂ ಆಗ್ತಾ ಇಲ್ಲ. ಇವತ್ತು ಪೊಲೀಸ್ ಕಮಿಷನರ್ ಆಗ್ಬೇಕು ಕಲಬುರಗಿಯಲ್ಲಿ, ಇಲ್ಲಿ ಕಾನೂನು ಸುವ್ಯವಸ್ಥೆ ಬದಲಾವಣೆ ಆಗ್ತದೆ, ಇಲ್ಲಿ ಅಭಿವೃದ್ಧಿ ಆಗ್ತದೆ, ಯಾವ ರೀತಿ ಬೆಂಗಳೂರಿದೆ ಆ ರೀತಿ ನಮ್ದು ಆಗ್ತದೆ ಅನ್ನುವಂಥ ಏನು ಕನ್ಸು ಇಟ್ಕೊಂಡಿದ್ವಲ್ಲ, ಆ ಪೊಲೀಸ್ ಕಮಿಷನರ್ ರದ್ದು ಮಾಡ್ಬೇಕನ್ನುವಂಥ ಪರಿಸ್ಥಿತಿಗೆ ಬಂದೆ. ಇವತ್ತು ಯಾವ ಪೊಲೀಸ್ ಕಮಿಷನರ್ ಅಲ್ಲಿ ಓಡಾಟ ಮಾಡಿದ್ದಾರೆ? ಈ ಕಮಿಷನರ್ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಬಂದಿಲ್ಲ. ಜಿಲ್ಲಾಧಿಕಾರಿಗಳು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಾಗಿ ಕೆಲಸ ಮಾಡೋದಂತ ಮೇಡಮ್ ಅವರು ಇವತ್ತು ಫೌಜಿಯಾ ತರನ್ನಮ್ಮ ಅವರು, ಅವ್ರಿಗೆ ಸಂಪೂರ್ಣ ಮಾಹಿತಿ ಇದೆ ಕಲಬುರ್ಗಿ. ಕಲಬುರ್ಗಿ ಎಲ್ಲಿ ಅಭಿವೃದ್ಧಿ ಆಗ್ತದೆ, ಕಲಬುರ್ಗಿ ಅದೇ ಕಚಡ ಆಗೇ ಉಳಿದಿದೆ. ನೀವು ಯಾರೇ ಜಿಲ್ಲಾಧಿಕಾರಿ ಯಾರೇ ಕಮಿಷನರ್ ಆಗಲಿ, ಯಾರೇ ಪೊಲೀಸ್ ಆಯುಕ್ತರಾದರೂ ಕೂಡ ಇವತ್ತು ಕಲ್ಯಾಣ ಕರ್ನಾಟಕ ಭಾಗ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರು, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು ಎಲ್ಲರೂ ಕೂಡ ನಿದ್ದೆ ಮಾಡ್ತಾ ಇದಾರೆ ಅನ್ನೋಂಥ ಪ್ರಶ್ನೆನ ನಾನು ಮಾಧ್ಯಮ ಮೂಲಕ ಮಾಡ್ತೇನೆ. ಈ ಎಲ್ಲವನ್ನ ಖಂಡಿಸಿ ಬೇಸತ್ತು ಇವತ್ತು ಎರಡ್ ಸಾವಿರ ಹದಿನೇಳರಿಂದ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಇವತ್ತು ಅವ್ರಿಗೆ ಬೇಕಾಗಿದೆಯಾ? ಇವತ್ತು ಯಾರಿಗೂ ಅಧಿಕಾರಿಗಳಿಗೆ ಬೇಕಾಗಲ್ಲ, ಅದು ಜಗನ್ನಾಥ್ ಸೂರ್ಯವಂಶಿ ಅವರಿಗೆ ಯಾಕೆ ಬೇಕು? ಬೀದಿ ವ್ಯಾಪಾರಸ್ಥರಿಗೆ ರೋಷನ್ ಬೇಗ್ ಅವರು ನಗರ ಒಂದು ಚೌಪಾಟಿ ಜಾಗಕ್ಕೆ ಬಂದು ಆ ಜಾಗವನ್ನ ತೋರಿಸ್ತಾರೆ. ಈ ಅಧಿಕಾರಿಗಳಿರುವಂತ ಆರ್ ಪಿ ಜಾಧವ್ ಅವರಿಗೆ ಸೂಕ್ತ ನಿರ್ದೇಶನ ಕೊಡ್ತಾರೆ. ಏನಂತೇಳಿ, ಅಲ್ಲಿ ಬೀದಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರ, ಶೌಚಾಲಯ, ಬೀದಿ ದೀಪ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ ಅವ್ರು ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿ ಒಟ್ಟಾರೆ ಏನಾಗಿದೆ, ಅಭಿವೃದ್ಧಿ ನಿರ್ಲಕ್ಷ್ಯ ಏನಾಗ್ತದೆ, ಅದನ್ನ ಖಂಡಿಸಿ ಇವತ್ತು ವಿನೂತನ ಅಂತ ಪ್ರತಿಭಟನೆ ಗೋಟಿ ಆಡೋ ಮೂಲಕ, ಇದು ಗೋಟಿ ಆಡೋ ಪ್ರತಿಭಟನೆ ನಾವು ಮಾಡಿದ್ದೇವೆ. ಆದರೂ ಇವತ್ತು ಅಧಿಕಾರಿಗಳಿಗೆ ನಾಚಿಕೆ ಬರುವಂತ ಈ ಒಂದು ಈ ಹೋರಾಟ ಈ ಹೋರಾಟ ಇದು ನಾಚಿಕೆ ಬರುವಂತ ಹೋರಾಟ. ಈಗಾದ್ರೂ ಇವತ್ತು ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆ ಪ್ರದೇಶಕ್ಕೆ ಬಂದು ಭೇಟಿ ಮಾಡಿ ಅಲ್ಲಿ ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರು, ರೇ ಸ್ವಾಮಿ ನೀವೇ ಅಲ್ರೇ ಮಹಾನಗರ ಪಾಲಿಕೆ ಆಯುಕ್ತರು, ಇವರಿಗೆ ಕಮಿಟಿ ಮಾಡಿದ್ರಿ, ಕಮಿಟಿಯಲ್ಲಿ ಸದಸ್ಯರು ಮಾಡಿದ್ರಿ, ಆಮೇಲೆ ಏಳು ಜೂನಲ್ಗಳನ್ನ ಗುರುತಿಸಿದವ್ರು ಯಾರು? ನಾವಲ್ಲ. ಏಳು ಜೂನಲ್ಲಿ ಗುರುತಿಸಿದವರೇ ಮಹಾನಗರ ಪಾಲಿಕೆ ಆಯುಕ್ತರು. ಆ ಏಳು ಜೂನಲ್ಗಳಲ್ಲಿ ಇವತ್ತು ಆ ಏಳು ಜೂನಲ್ಗಳನ್ನ ಇವತ್ತು ಶೆಡ್ಗಳನ್ನ ಹಾಕೋದಾಗಿರ್ಬೋದು, ಕುಡಿಯೋ ನೀರು ಕೊಡೋದಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಮೂಲಭೂತ ಸೌಕರ್ಯ ಕೊಡೋದು ಕರ್ತವ್ಯ ನಿಮ್ದು. ಹಾಗಾಗಿ ಒಂದು ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರನ್ನ.